ದೊಡ್ಡವನು ದೊಡ್ಡವನು ನೀನು ಅಂತ ಹೇಳಿ ನಾನೇ ಕೆಡಿಸ್ಬಿಟ್ಟು ನಿನ್ನ ಜವಾಬ್ದಾರಿ ತಿಳಿಸಿ. ಒಂದು ಸುಖ ಪಟ್ಟಿಲ್ಲ, ಒಂದು ಸಂತೋಷ ಇಲ್ಲ. ಎಲ್ಲದಕ್ಕೂ ಇರಲಿ ನಮ್ಮ, ಪರವಾಗಿಲ್ಲ ಬಿಡಮ್ಮ. ನನ್ನ ಪ್ರತಿ ಕೆಲಸದಲ್ಲೂ ಹೆಣ್ಮಕ್ಳಿಗಿಂತ ಹೆಚ್ಚಾಗಿ ನನ್ನನ್ನು ಮಾಡ್ತಿದ್ದ. ಬಟ್ಟೆ ಒಗಿಬಾರ್ದು, ನಾನು ಒಗಿತೀನಲ್ಲ, ನಾನು ಸಹಾಯ ಮಾಡ್ತೀನಲ್ಲ ನಿನಗೆ, ನೀನು ಯಾಕೆ ಒಗ್ದಿದ್ದು, ಹಂಗೆಲ್ಲ ಹೇಳೋನು. ನೋಡಿ ಸಮಯ, ಎಷ್ಟು ಮುದ್ದಾಗಿದ್ದಾನೋ ನನ್ನ ಮಗ. ಯಾವಾಗೂ ನಗ್ತಾನೆ ಇರ್ತಾನೆ, ಯಾವಾಗೂ ನಗ್ತಾನೆ ಇರ್ತಾನೆ, ಕೋಪದಲ್ಲೂ ನಗ್ತಾನೆ. ಯಾರಿಗಪ್ಪ ಹೇಳಿ ನಾನು? ಯಾರಿಗೆ ಹೇಳ್ಕೊಳ್ಳಿ ನಾನು? ಆಸ್ತಿಗಳು ಆಸ್ತಿಗಳು ಏನು ಹಾಕ್ಕೊಂಡು ಹೋಗ್ತಾರಪ್ಪ ನಾಳೆ ದಿನ? ತಲೆ ಮೇಲೆ ಹಾಕ್ಕೊಂಡು ಹೋಗ್ತಾರ? ಎಲ್ಲರೂ ಒಂದಿನ ಇಲ್ಲಿಗೆ ಬರುತ್ತಾನೆ. ನಾನು ಒಂದಿನ ಇಲ್ಲಿಗೆ ಬರಬೇಕು, ನೀನು ಒಂದಿನ ಇಲ್ಲಿಗೆ ಬರಬೇಕು. ಇಲ್ಲ ನೆಮ್ಮದಿ ಇರುತ್ತೆ ಅಂದರೆ ಇಲ್ಲೂ ನೆಮ್ಮದಿ ಇಲ್ದಿರ. ಭಗವಂತ. ಅಯ್ಯೋ ಕಂದ. ಎಷ್ಟು ಹೇಳ್ಕೊತೀನೋ ನನ್ನ ಮಗನ ನಾನು, ಎಷ್ಟು ತಿಳ್ಕೊತೀನೋ ನಾನು. ಒಂದು ದಿನ ಆದರೂ ನನ್ನನ್ನು ನೋವು ಕೊಟ್ಟಿರೋನಲ್ಲ ನನಗೆ. ಅವನ ಸಮಾಧಿಗೆ ಕೆಲಸ ಕೊಟ್ಟರು ಅವನೇ ಇಲ್ಲ, ಅವನಿಗೆ ಏನು ಮಾಡ್ತಾನೆ? ದಿನ ಬಂದು ಪೂಜೆ ಮಾಡ್ತಾ ಇದ್ದಾನೆ.
ಸೋಮವಾರ ಬಂದರೆ ಒಂದು ನೀರು ಸಾಯಂಕಾಲ ಉಪವಾಸ ಇದ್ದು ನನ್ನ ಮಗನ ಹತ್ರ ದೀಪ ಹಚ್ಕೊಂಡು ನನ್ನ ಮನಸ್ಸಿಗೆ ಎಷ್ಟೋ ನೆಮ್ಮದಿ ಇರ್ತಾ ಇತ್ತು. ನನ್ನ ನೆಮ್ಮದಿನೇ ತೆಗೆದಾಕ್ಬಿಟ್ರು. ನಾನು ಯಾರಿಗೆ ಹೇಳ್ಕೊಳ್ಳಿ ಸ್ವಾಮಿ, ನಾನು ಯಾರಿಗೆ ಹೇಳ್ಕೊಳ್ಳಿ? ದಯವಿಟ್ಟು ನನಗೆ ನ್ಯಾಯ ಕೊಡಿಸಿ, ನನ್ನ ಮಗನ ಸಮಾಧಿ ಉಳಿಸ್ಕೊಡಿ. ನನಗೆ ಇಲ್ಲಿದ್ರೇ ನೆಮ್ಮದಿ, ಇಲ್ಲ ಅಂದ್ರೆ ನನ್ನನ್ನು ಇಲ್ಲ ಹಾಕ್ಬಿಡಿ, ಅವನ ಜೊತೆಗೆ ನನ್ನನ್ನು ಹಾಕ್ಬಿಡಿ. ನನಗಿಷ್ಟ ಇಲ್ಲ ಬದುಕೋದು. ದಯವಿಟ್ಟು ನನಗಿದನ್ನ ಮಾತ್ರ ಉಳಿಸ್ಕೊಡಿ. ದೀಪ ಅಂಟಿಸೋ ಬತ್ತಿ ಇದೇನಾಗುತ್ತೆ ಅಣತೆ, ಅದನ್ನು ಸಹ ನೋಡಿ ಹೆಂಗೆ ಮುರ್ದಾಕಿದ್ದಾರೋ. ನಾನು ಅರಿಶಿನ ಕಲಸಿ ಸೋಮವಾರ ಪೂಜೆ ಮಾಡ್ಕೊಂಡು ಹೋಗಿದ್ದೀನಿ, ಮಂಗಳವಾರ ಬೆಳಗ್ಗೆ ಹೊಡೆದಾಕ್ತಾರೆ. ಏನು ಸ್ವಾಮಿ ಇದು? ಇದೇನಾ ಪ್ರಪಂಚದ ರೀತಿ? ಇದೇನಾ ಮನುಷ್ಯತ್ವ? ಮೃಗಗಳು ಈ ಥರ ಮಾಡಲ್ವೇ? ದಯವಿಟ್ಟು ನನ್ನ ನೋವನ್ನು ಅರ್ಥ ಮಾಡು. ಎದೆ ಮೇಲೆ ಇಟ್ಕೊಂಡು ಸಾಕೊಂಡೆ ನನ್ನ ಮಗನ್ ನಾನು. ಅವನು ಹೋದ ಮೇಲೂ ಅವನ ಮನಸ್ಸಿಗೆ ಶಾಂತಿ ಇಲ್ದಿರ ಆಗೋಯ್ತೆ, ನೆಮ್ಮದಿ ಇಲ್ದಿರ ಆಗೋಯ್ತಲ್ಲಪ್ಪ. ಅಯ್ಯೋ ಕಂದ, ನಾನು ನಿನಗೆ ಏನು ದ್ರೋಹ ಮಾಡಿದ್ನಪ್ಪ? ನನ್ನನ್ನು ಯಾಕಪ್ಪ ಈ ಥರ ಹಿಂಸೆ ಕೊಡ್ತಾರೆ ಇವರು? ಭಗವಂತ ನೀನೇ ನೋಡ್ಕೊಳಪ್ಪ. ಅಯ್ಯೋ ಕಂದ, ಚಿನ್ನುವ ಎದ್ದೋಳು. ನನ್ನ ಮಗನ ಸಮಾಧಿ ಹೊಡೆದಾಕಿದ್ದಾರೆ ಸ್ವಾಮಿ, ನನ್ನ ಮಗನ ಸಮಾಧಿ ಹೊಡೆದಾಕಿದ್ದಾರೆ. ಸಮಾಧಿ ಮೇಲೆ ಏನು ಹಾಗೆ ಇರುತ್ತೆ ಸ್ವಾಮಿ? ನೀವೇ ಹೇಳಿ, ಸಮಾಧಿ ಮೇಲೆ ಅಂತ ಹಾಗೆ ಸತ್ತೋಗಿರೋನು ಎದ್ದು ಬರ್ತಾನ ನಮ್ಮ ವಿರುದ್ಧ ಮಾತಾಡಕ್ಕೆ, ಹೊಡೆದಾಡಕ್ಕೆ? ಇಲ್ಲ ತಾನೇ. ನನಗೆ ತುಂಬ ಸುಸ್ತಾಗೋಗ್ಬಿಟ್ಟಿರ್ತೀನಿ ಸ್ವಾಮಿ. ನಾನು ಓಡಾಡಿ ಓಡಾಡಿ ಸುಸ್ತಾದರೆ ಒಂದು ಕಡೆ 2 ದಿನದಿಂದ ನನಗೆ ನೋವು, ಒಂದು ಕಡೆ ಇರೋಕ್ಕಾಗ್ತಾ ಇಲ್ಲ, ತುಂಬ ನೋವಾಗ್ಬಿಟ್ಟಿದೆ. ದಯವಿಟ್ಟು ನನಗೆ ನ್ಯಾಯ ಕೊಡಿಸಿ. ಸಮಾಧಿ ಹೊಡೆದಾಕಿದ್ದಾರೆ. ಈ ಜಮೀನು ನಮ್ಮ ಮಾವನ ಜಮೀನಿಗೆ ನಮ್ಮವ್ರ ಹೆಸ್ರಿಗೆ ಮಾಡಿಕೊಡ್ತಾರೆ. ಇದು ನಮ್ಮದೇ ಅಲ್ವಾ ಅಂತ ಹೇಳ್ಬಿಟ್ಟು ನನ್ನ ಮಗ ಆಕ್ಸಿಡೆಂಟಲ್ಲಿ ತೀರಿ ಹೋದರೆ ಎತ್ಕೊಂಬಂದಿಲ್ಲ ಹಾಕ್ಕೊಂತೀವಿ. ಸಮಾಧಿ ಸುತ್ತೂ ಗೋಡೆ ಹಾಕಿರ್ತೀವಿ, ಯಾರೂ ಬರಬಾರ್ದು ಅಂತ ಗಿಡಗಳೆಲ್ಲ ಇಟ್ಕೊಂಡಿರ್ತೀನಿ. ನೋಡಿ ಎಷ್ಟು ಗಿಡಗಳಿದ್ವೋ, ಎಲ್ಲ ಗಿಡಗಳು ಮೈ ತುಂಬ ಹೂ ಬಿಟ್ಕೊಂಡು ಚೆನ್ನಾಗಿರ್ತವೆ. ಅದನ್ನು ನೋಡಿ ಒಂದು 10 ನಿಮಿಷ ಕೂತ್ಕೊಂಡು ಹೋಗ್ತಾ ಇದ್ದೆ. ನನ್ನ ಮನ್ಸಿಗೆ ನೋವಾದಾಗೆಲ್ಲ ಪೂಜೆ ಮಾಡಿಕೊಂಡು. ಸೋಮವಾರ ಆದರೆ ಊಟ ಮಾಡಲ್ಲ, ನೀರು ಕುಡಿಯಲ್ಲ, ಉಪವಾಸ ಇದ್ದು ಭಗವಂತ ಪರಮೇಶ್ವರ ನೀನೇ ಕಾಪಾಡು, ನನ್ನ ಮಗನ ಆತ್ಮಕ್ಕೆ ಶಾಂತಿ ಕೊಡು ಅಂತ ಹೇಳಿಬಿಟ್ಟು ಅಂಥದ್ರಲ್ಲಿ ಸೋಮವಾರ ಪೂಜೆ ಮಾಡ್ಕೊಂಡು ಹೋದರೆ ಸಾಯಂಕಾಲ ಬಸ್ ಮಂಗಳವಾರ ಬೆಳಗ್ಗೆ ನೋಡಿದ್ರೆ ಹೊಡೆದಾಕ್ತಾರೆ. ಒಳಗಡೆ ಬರೋಕ್ಕೂ ದಾರಿ ಇಲ್ದಿರ ಕಂಬಿಗಳು ಮುಚ್ಚಾಕ್ತಾರೆ. ಕಂಬಿಗಳಲ್ಲಿ ದೂರ್ಕೊಂಡು ಬಂದು ಪೂಜೆ ಮಾಡ್ಕೊಂಡು ಹೋದರೆ ಒಳಗೆ ಬಂದು ಹಿಂಗೆ ಹೊಡೆದಾಕ್ತಾರೆ ನೋಡಿ ಸ್ವಾಮಿ.
ಯಾರು ಹೊಡೆದಿರೋದು, ಏನಕ್ಕೆ?
ಗಂಗಾಧರ ಬಾಬು ಅನ್ನೋನು ಬಂದಿರ್ತಾನೆ. ನನಗೆ ಗೊತ್ತಿರೋ ಪ್ರಕಾರ ಮಂಗಳವಾರ ಬೆಳಗ್ಗೆ ಗಾಡಿಯಲ್ಲಿ ಸ್ಪೀಡಾಗಿ ಬಂದ, ಗುದ್ದಲಿ ಎತ್ಕೊಂಡು. ಅವನೇ ಮಾಡಿರೋದು ಈ ಕೆಲಸ, ನನಗೆ ಚೆನ್ನಾಗಿ ಗೊತ್ತು. ಗುದ್ದಲಿ ಏನಕ್ಕೆ ಎತ್ಕೊಂಡು ಗಾಡಿಯಲ್ಲಿ ಬಂದ ಅವನು ಅವತ್ತು ಬೆಳಗ್ಗೆ, ಮಂಗಳವಾರ ಬೆಳಗ್ಗೆ ದಿನ ಮುಂಜಾನೆ 6 ಗಂಟೆಯಲ್ಲೇ ಏನಕ್ಕೆ ಈ ಜಮೀನು ಹತ್ರ ಬರಬಾರ್ದು, ಈ ಸಮಾಧಿ ಬೀಳಿಸ್ಬಿಡ್ಬೇಕು, ಸಮಾಧಿ ಇದ್ದರೆ ಇವ್ರ ಜಮೀನು ಹತ್ರ ಬರ್ತಾ ಇರ್ತಾರೆ, ಈ ಜಮೀನು ನಾವು ಮಾಡ್ಕೊಂಡ್ಬಿಟ್ಟಿದ್ದೀವಿ, ನಮ್ಮ ಸ್ವಂತ ಆಗೋಗಿದೆ ಅನ್ನೋ ಕಾರಣಕ್ಕೆ ಇದು ಅವ್ರದ್ದಲ್ಲ.
ಏನಕ್ಕೆ ಹೊಡೆದಿರೋದು? ನೀವೇ ಹೊಡೆದಾಕಿದ್ದೀರಾ ಅಂತ ಆರೋಪ ಮಾಡ್ತಿದ್ರಲ್ಲ.
ನಾವು ಏನಕ್ಕೆ ಹೊಡಿತೀವಿ, ನಿಮಗಾದ್ರೂ ಗೊತ್ತಲ್ವಾ? ನಾವು ಹೊಡಿತೀವ ಸಮಾಧಿನ? ಸಮಾಧಿ ನೋಡ್ಕೊಳ್ಳೋ ಅಷ್ಟು ಕಟಕುಳ ನಾನು. ಅಯ್ಯೋ, ನನ್ನ ಮಗನ ಕಾಲಲ್ಲಿ ಮುಳ್ಳು ಚುಚ್ಚಿದ್ರೇನೆ ಇರೋಕ್ಕಾಗಲ್ಲ ನನಗೆ, ಎದೆಯಲ್ಲಿ ಉರ್ದಂಗಾಗತ್ತೆ. ಅಂಥದ್ರಲ್ಲಿ ನನ್ನ ಮಗನ ಸಮಾಧಿ ನಾನು ಹೊಡ್ಕೊತೀನ? ನಾನು ದಿನಾ ಸ್ನಾನ ಮಾಡಿಸ್ದಂಗೆ ಮಾಡಿಸಿ ತೊಳೆದು ಸುತ್ತು ಅರಿಶಿನ ಕುಂಕುಮ ಇಟ್ಟು ಮುದ್ದಿಟ್ಕೊಂಡು ಹೋಗ್ತೀನಿ ನನ್ನ ಮಗನಿಗೆ. ನಾನು ಇನ್ನೂ ನನಗೆ ನಿಮಗೆ ಸಮಾಧಿ ಅನ್ನೋಕ್ಕೂ ನನ್ನ ಮನ್ಸು ಬರಲ್ಲ. ಇದು ನನ್ನ ಮಗ, ಅವನಿದ್ದಾನೆ ಇದರಲ್ಲಿ, ನನ್ನ ನೋವು ಅರ್ಥ ಮಾಡ್ಕೊಳ್ತಾ ಇದ್ದಾನೆ. ದಯವಿಟ್ಟು ನನ್ನನ್ನು ಅರ್ಥ ಮಾಡ್ಕೊಳ್ಳಿ ಸ್ವಾಮಿ. ಸಿದ್ದರಾಮಯ್ಯನವರೇ, ನೀವು ದೇವ್ರಂತ ಭಾವಿಸಿದ್ದೀನಿ, ನನಗೆ ನ್ಯಾಯ ಕೊಡಿಸಿ ಸ್ವಾಮಿ, ನ್ಯಾಯ ಕೊಡಿಸಿ. ಇದು ಎಲ್ಲಿ ನನ್ನ ನ್ಯಾಯ? ಯಾಕೆ ಈ ರೀತಿ ಹೊಡಿತಾರೆ ನನ್ನ ಮೇಲೆ? ನನ್ನನ್ನು ಹೊಡಿಲಿ, ನನ್ನನ್ನು ಸಾಯಿಸ್ಬಿಡ್ಲಿ, ನನಗೆ ನೋವಿಲ್ಲ. ಹಿಂಗೆ ಮಾಡಬೇಡಿ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ತಡ್ಕೊಳ್ಳೋಕ್ಕೆ.
ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ ನೀವು?
ತಗೊಂಡಿಲ್ಲ ಸ್ವಾಮಿ, ತಗೊಂಡಿಲ್ಲ. ಅದಕ್ಕೆ ಸ್ವಾಮಿ ಹಿಂಗೆ ಬಂದು ಕೂತಿರೋದು. ಪೊಲೀಸವರು ಕಂಪ್ಲೇಂಟ್ ತಗೊಳ್ಳಲ್ಲ.
ಹ್ಮ್.
ತಾಲೂಕು ಆಫೀಸಲ್ಲಿ ಹೋಗಿ ಹೇಳ್ತೀನಿ, ಕೇಸ್ ವರ್ಕರ್ನ ಕಳಿಸ್ತೀನಿ ಅಂತಾರೆ, ಅವರು ಕಳಿಸಲ್ಲ, ಅವರು ಹಿಡಿಸ್ಕೊಳ್ಳಲ್ಲ.
ಹ್ಮ್.
ಸುತ್ತಿ ಸುತ್ತಿ ಸಾಕಾಗೋಗಿದೆ ಸ್ವಾಮಿ.
ಏನ್ ಹೇಳ್ತಾರೆ ಪೊಲೀಸರು?
ಬರ್ತೀವಿ ನೋಡ್ತೀವಿ ಅಂತಾರೆ.
ಹ್ಮ್.
ಮಂಗಳವಾರ ರಾತ್ರಿವರೆಗೂ ಹೇಳಿ ಬೆಳಗ್ಗೆ ಬಂದು ನೋಡ್ತೀವಿ ಅಂತಾರೆ. ಬೆಳಗ್ಗೆ ಬುಧವಾರ ಆಗೋಯ್ತು, ಗುರುವಾರ ಆಯಿತು, ಶುಕ್ರವಾರ ಇವತ್ತು, ಇಷ್ಟೊತ್ತಾದರೂ ಬಂದಿಲ್ಲ, ಬಂದಿಲ್ಲ. ದಿನಾ ಬರೋದು, ನೋಡೋದು, ಉಪವಾಸ ಇರೋದು, ನೋಡ್ಕೊಂಡು ಕೂತ್ಕೊಳ್ಳೋದು, ಹೋಗೋದು, ನೋಡ್ಕೊಂಡು ಕೂತ್ಕೊಳ್ಳೋದು.
ಇವಾಗ ಏನು ಬೇಕು ನ್ಯಾಯ ನಿಮಗೆ?
ನಮಗೆ FIR ಮಾಡ್ಕೋಬೇಕು, ಸಮಾಧಿ ಉಳಿಸ್ಕೊಡ್ಬೇಕು, ಜಾಗ ಉಳಿಸ್ಕೊಡ್ಬೇಕು.
ಸಮಾಧಿ ಉಳಿಸ್ಬೇಕು.
ಇದು ನಮ್ಮ ಊರ್ದೇ ಜಾಗ, ಅವ್ರ ಜಾಗ ಆ ಕಡೆ 1 ಎಕರೆ 1 ಕುಂಟೆ, ನಮ್ಮದು ಈ ಕಡೆ 22 ಕುಂಟೆ ನಾವು ಮಾರ್ಕೊಂಡ್ಬಿಟ್ಟಿದ್ದೀವಿ. 4 ಕುಂಟೆ ನಾವು ಉಳಿಸ್ಕೊಂಡಿದ್ದೀವಿ. ಉಳಿಸ್ಕೊಡಿ, ನ್ಯಾಯ ಕೊಡಿಸಿ. DC ಅವ್ರ ಕಡೆ ಆದೇಶ ಆಗಿದೆ, ಅದನ್ನು ಪಾಲನೆ ಮಾಡಿ. DC ಆದೇಶಕ್ಕೂ ಬೆಲೆ ಇಲ್ವಾ? ತಹಸೀಲ್ದಾರ್ ಹತ್ರ DC ಆದೇಶಕ್ಕೂ ಬೆಲೆ ಇಲ್ಲ, AC ಆದೇಶಕ್ಕೂ ಬೆಲೆ ಇಲ್ವಾ? ದಯವಿಟ್ಟು ಈ ಕಡೆ ಗಮನ ಇಟ್ಟು ನೋಡಿ ಸ್ವಾಮಿ. DC ಅವರೇ, AC ಅವರೇ, ನಮಗೆ ನ್ಯಾಯ ಕೊಡಿಸಿ, ನ್ಯಾಯ ಕೊಡಿಸಿ. ಸಾಕಾಗೋಗಿದೆ, ನಾವು ಇನ್ನು ಓಡಾಡೋಕ್ಕಾಗಲ್ಲ.
ಓಕೆ.
ಸರಿ ಅಮ್ಮ.